ಸಿನಿಮಾ ಶೂಟಿಂಗಿಗಾಗಿ ವೈಯಕ್ತಿಕ ಬದುಕನ್ನೇ ದೂರ ಇಟ್ಟಿದ್ರ prashanth neel. ಮಕ್ಕಳು ಅತ್ತಾಗ ಮೂರು ತಿಂಗಳಿಗೊಮ್ಮೆ ಹೋಗಿ ಭೇಟಿಯಾಗ್ತಿದ್ದೆ, ತುಂಬಾ ನೋವು ಕೊಡ್ತಿತ್ತು. ಸ್ಯಾಂಡಲ್ವುಡ್ನ ಸ್ಟಾರ್ ಡೈರೆಕ್ಟರ್ ನೀಲ್ ನೋವಿನ ನುಡಿಗಳೇನು ಗೊತ್ತಾ? ಇತ್ತೀಚೆಗೆ ಸಿನಿಮಾ ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಒಂದು ಸಿನಿಮಾನ ಒಪ್ಪಿಕೊಂಡ್ಮೇಲೆ ಅದು ಪೂರ್ಣ ಹಂತ ತಲುಪುವವರೆಗೂ ಯಾರೊಬ್ಬರಿಗೂ ನೆಮ್ಮದಿ ಇರೋದಿಲ್ಲ. ಈ ವಿಚಾರದಲ್ಲಿ ಡೈರೆಕ್ಟರ್ಗಳದ್ದೇ ಪಾಲು ಜಾಸ್ತಿ ಎನ್ನಬಹುದು. ಒಂದೊಳ್ಳೆ ಔಟ್ಪುಟ್ಗೋಸ್ಕರ ಒಂದು ಸಿನಿಮಾ ಇತ್ತೀಚೆಗೆ ಎರಡ್ಮೂರು ವರ್ಷಗಳೇ ತೆಗೆದುಕೊಳ್ತಿದೆ. ಅಂಥದ್ರಲ್ಲಿ ಸ್ಟಾರ್ ಡೈರೆಕ್ಟರ್ಗಳು ಕಾಂಪ್ರೋ ಆಗೋದಕ್ಕೆ ಬಯಸಲ್ಲ. ಅದರಲ್ಲಿ ಎತ್ತಿದ ಕೈ prashanth neel ಅಂದ್ರೆ ತಪ್ಪಾಗಲ್ಲ. ಹೌದು, Sandalwood star director Prashanth Neel K G F, Salaar ಮೂವಿಗಳಿಂದ ಪರಿಚಿತರು. ಒಂದು ಸಮಯದಲ್ಲಿ ತಾವು ನಿರ್ದೇಶನ ಮಾಡಿದ್ದ ugram ಮೂವಿ ಸರಿಯಾಗಿ ತೆರೆ ಕಂಡಿಲ್ಲವೆಂದು ಅದೇ ಥೀಮ್ ಇಟ್ಕೊಂಡು ತೆಲುಗಿನ ಸ್ಟಾರ್ ಆಕ್ಟರ್ ಡಾರ್ಲಿಂಗ್ ಪ್ರಭಾಸ್ ಜೊತೆಗೂಡಿ salaar ಕೇಸ್ ಫೈರ್ ಮಾಡಿದ್ರು. ಈ ಕೇಸ್ ಫೈರ್ ಯಾವ ಮಟ್ಟಿಗಿದೆ ಅಂದ್ರೆ ಸತತ ಸೋಲುಗಳಿಂದ ಕಂಗೆಟ್ಟ ಒಬ್ಬ ನಾಯಕ ನಟನಿಗೆ ಮತ್ತೆ ಪುಟಿದೇಳುವಂತೆ ಮಾಡಿದ ಕೀರ್ತಿ ಪ್ರಶಾಂತ್ ನೀಲ್ಗೆ ಸೇರತ್ತೆ. ಇಪ್ಪತ್ತೆರಡರಂದು ತೆರೆಕಂಡ ಸಲಾರ್ನ ಜನ ಮೆಚ್ಚಿಕೊಂಡಿದ್ದಾರೆ. ವಿಶ್ವದಾದ್ಯಂತ ಥಿಯೇಟರ್ಗಳಲ್ಲಿ ಸಖತ್ ಸೌಂಡ್ ಮಾಡುವ ಜೊತೆಗೆ ಬಾಕ್ಸ್ ಆಫೀಸ್ನಲ್ಲಿ ಬಿಗ್ ಕಲೆಕ್ಷನ್ ಮಾಡ್ತಿದೆ.
ನಮ್ಮ ರಕ್ತದಲ್ಲೇ ವೈಲೆನ್ಸ್ ಇದೆ.
ಮುಟ್ಟಬೇಡ ಅಂತ ಹೇಳ್ದೆ ಅವನಿಗೆ. ನಿನಗೂ ಕೇಳಿಸ್ತು ತಾನೆ?
ಎಸ್, ಈ ಕಮ್ಬ್ಯಾಕ್ ಕಲೆಕ್ಷನ್ ಶಭಾಸ್ಗಿರಿ ಕ್ರೆಡಿಟ್ ಎಲ್ಲಾ ಡೈರೆಕ್ಟರ್ಗೆ ಸೇರ್ಬೇಕು. ಆದ್ರೆ ಸಿನಿಮಾ ಬದುಕು ವೈಯಕ್ತಿಕ ಬದುಕಿನ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂದ್ರೆ ತಾನೊಬ್ಬ ಒಳ್ಳೆ ತಂದೆ, ಗೆಳೆಯ, ಮನೆ ಮಗ ಅನ್ನೋದನ್ನ ಮರೆತೋಗುವಷ್ಟು ನಿಜ. ಇದು prashanth neel ಅವರೇ ಹೇಳಿರೋ ಮಾತು. ಸಿನಿಮಾ ಡೈರೆಕ್ಟ್ ಮಾಡುವಾಗ ಮಕ್ಕಳು ಹತ್ರ ಮೂರ್ ತಿಂಗಳಿಗೊಮ್ಮೆ ಮನೆಗೆ ಹೋಗಿ ಮೀಟ್ ಮಾಡ್ತಿದ್ದೆ ಅಂತ ಹೇಳ್ಕೊಂಡಿದ್ದಾರೆ. ಸಿನಿಮಾಗಳನ್ನ ಮಾಡುವುದು ಒಪ್ಪಿಕೊಂಡ್ರೆ ಅದೊಂದು ಸಾಹಸದ ಕೆಲಸ. ಬ್ಯುಸಿ ಶೆಡ್ಯೂಲ್ನಲ್ಲಿ ಸೆಟ್ಗಳಲ್ಲಿ ಶೂಟಿಂಗ್ ಕಾರ್ಯ ನೋಡಿಕೊಳ್ಬೇಕು. ಈ ವೇಳೆ ನನ್ನ ಕುಟುಂಬ ಹಾಗೂ ಮಕ್ಕಳನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ. ಒಮ್ಮೆ ಮೂವಿ ಶೂಟಿಂಗ್ ಅಂತ ಬಂದ್ರೆ ಮೂರು ತಿಂಗಳಾದ್ರೂ ಮನೆಗೆ ಹೋದ್ರೆ ಹೋಗ್ತಿದ್ದೆ, ಇಲ್ಲವಂದ್ರೆ ಇಲ್ಲ. ಅದು ನನ್ನ ಮಕ್ಕಳು ಅತ್ರೆ ಅವರನ್ನ ಭೇಟಿ ಮಾಡಲು ಸಮಯ ಬಿಡುವು ಮಾಡಿಕೊಂಡು ಹೋಗ್ತಿದ್ದೆ. ಶೂಟಿಂಗ್ ನನ್ನ ವೈಯಕ್ತಿಕ ಜೀವನದ ಮೇಲೆ ಸಾಕಷ್ಟು ಪರಿಣಾಮ ಬೀರ್ತಿತ್ತು. ಹೀಗಾಗಿ ಸಿನಿಮಾಕ್ಕಾಗಿ ನಾನು ಎಲ್ಲಾ ತ್ಯಾಗ ಮಾಡಿದ್ದೇನೆ, ಸಿನಿಮಾದಿಂದ ಹೊರಬರಲು ಬಯಸುತ್ತೇನೆ ಎಂದಿದ್ದಾರೆ.
ಸಿನಿಮಾ ಶೂಟಿಂಗ್ನಿಂದಾಗಿ ನನ್ನ ಮಕ್ಕಳಿಗೆ ಸಾಕಷ್ಟು ಸಮಯ ಕೊಡಲು ಆಗ್ತಿರ್ಲಿಲ್ಲ. ಇದು ನನಗೆ ತುಂಬಾ ನೋವು ಕೊಡ್ತಿತ್ತು. ಸಿನಿಮಾ ಶೂಟಿಂಗ್ ಅನ್ನ ಒಪ್ಪಿಕೊಂಡು ಮಾಡ್ಬೇಕಾಗತ್ತೆ. kgf ಸಿನಿಮಾ ಮುಗಿದ ಮೇಲೆ ಸಡನ್ ಆಗಿ salaar ಮೂವಿ ಮಾಡಲು ಶುರು ಮಾಡಿದೆ. ಇದರಿಂದ ನಾನು ಹೆಚ್ಚು ಸಮಯ ಕುಟುಂಬಕ್ಕೆ ಕೊಡಲು ಆಗಲ್ಲ ಎಂಬುದು ಗೊತ್ತಿತ್ತು. ಮಕ್ಕಳಿಂದಲೂ ದೂರ ಉಳಿಬೇಕಾಯ್ತು. ಇದರಿಂದ ನಾನೊಬ್ಬ ಒಳ್ಳೆಯ ತಂದೆ, ಗಂಡ, ಮಗ, ಸಹೋದರ, ಗೆಳೆಯ ಆಗಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಸ್ಟಾರ್ ಡೈರೆಕ್ಟರ್ prashanth neel ಹೆಚ್ಚೆಚ್ಚು ಸಿನಿಮಾ ಮಾಡಬೇಕೆನ್ನುವುದು ಅವರ ಅಭಿಮಾನಿಗಳ ಆಸೆ. ಇತ್ತ ಅಭಿಮಾನಿಗಳ ಆಸೆಯನ್ನ ತಿರಸ್ಕರಿಸದ ಕುಟುಂಬಕ್ಕೂ ಸಮಯಾವಕಾಶ ಮೀಸಲಿಟ್ಟು ಸಿನಿಮಾ ಮಾಡಲಿ, ಸ್ಯಾಂಡಲ್ವುಡ್ನ ಕೀರ್ತಿಯನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಎಂಬುದೇ ಕನ್ನಡಿಗರ ಆಶಯ. Entertainment bureau, Janashakti news, Bengaluru.